ನಮಸ್ಕಾರ, Giri Katte ಗೆ ಸ್ವಾಗತ. ಈ ಭೂಮಿಯ ಮೇಲೆ ಜನಿಸಿರುವ ಮಾನವನ ಹಸ್ತದ ರೂಪ ಭಿನ್ನ ಭಿನ್ನವಾಗಿ ಇರುತ್ತದೆ ಎಂದು ಎಲ್ಲ ವಲಯದ ತಜ್ಞರು ತಮ್ಮ ಅಭಿಪ್ರಾಯಗಳನ್ನು ವ್ಯಕ್ತಪಡಿಸಿದ್ದರು. ನಾವು ಸಹ ಒಪ್ಪಿಕೊಂಡಿದ್ದೆವು. ಆದರೆ ವಿಜ್ಞಾನದ ಹೊಸ ಹೊಸ ಆವಿಷ್ಕಾರಗಳು ಇದರ ಭಿನ್ನ ರೂಪವನ್ನು ತಳೆದಿವೆ ಎಂದು ಹೇಳುತ್ತದೆ. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ಎಂದು ಹೇಳುತ್ತಾ ವಿಜ್ಞಾನದ ಹೊಸ ಸಂಶೋಧನೆಯ ವಿಚಾರದ ಬಗ್ಗೆ ಗಮನ ಹರಿಸೋಣ. ಪ್ರತಿಯೊಬ್ಬರ ಕೈಬೆರಳಿನ ಅಚ್ಚು ವಿಶಿಷ್ಟ, ಅನನ್ಯತೆಯಿಂದ ಕೂಡಿದೆ ಎಂಬ ನಂಬಿಕೆಯನ್ನು ಸಂಶೋಧನೆಯೊಂದು ಸುಳ್ಳು ಮಾಡಿದೆ. ಈ ಕುರಿತು ಸಂಶೋಧನೆ ನಡೆಸಿರುವ ಕೊಲಂಬಿಯಾ ವಿಶ್ವವಿದ್ಯಾಲಯದ ಇಂಜಿನಿಯರ್ಗಳು ಇದಕ್ಕಾಗಿ ಹೊಸ ಎಐ ನಿರ್ಮಿಸಿದ್ದಾರೆ. ಈ ಕೈಬೆರಳಿನ ಅಚ್ಚು ಕುರಿತು ಅಧ್ಯಯನ ನಡೆಸಿರುವ ತಂಡ ಪ್ರತಿಯೊಬ್ಬರ ಕೈಬೆರಳಿನ ಅಚ್ಚು ವಿಭಿನ್ನವಾಗಿಲ್ಲ, ಅವು ಒಂದಕ್ಕೊಂದು ಹೋಲುತ್ತದೆ. ನಾವು ಈ ಹಿಂದೆ ತಪ್ಪಾಗಿ ಕೈ ಬೆರಳಿನ ಅಚ್ಚು ಹೋಲಿಕೆ ಮಾಡಿದರಿಂದ ಈ ರೀತಿ ತಪ್ಪು ಕಲ್ಪನೆಯನ್ನ ಹೊಂದಿದ್ದೇವೆ ಎಂದಿದ್ದಾರೆ. ಇನ್ನು ಈ ಕೈಬೆರಳಚ್ಚುಗಳು ಒಬ್ಬರಂತೆ ಮತ್ತೊಬ್ಬರದಿಲ್ಲ. ಪ್ರತಿಯೊಬ್ಬರೂ ವಿಶಿಷ್ಟವಾದ fingerprint ಹೊಂದಿದ್ದು ಇದನ್ನು ಹೋಲಿಕೆ ಮಾಡಲು ಸಾಧ್ಯವಿಲ್ಲ ಎಂಬುದು forensics ಸಮುದಾಯದಲ್ಲಿ ಹೆಚ್ಚು ಸ್ವೀಕಾರಾರ್ಹ ಸತ್ಯವಾಗಿದೆ. ಈ ಕುರಿತು ಕೊಲಂಬಿಯಾ ಇಂಜಿನಿಯರಿಂಗ್ ಪದವಿ ಪೂರ್ವ ಗಾಬೆ ಗುವೋ ನೇತೃತ್ವದ ತಂಡ ಈ ಒಪ್ಪಿತ ಸತ್ಯದ ಕುರಿತು ಪ್ರಶ್ನಿಸಿತು. Forensics ಕುರಿತು ಗುವೋ ಅಮೆರಿಕದ ಸಾರ್ವಜನಿಕ ಸರ್ಕಾರದ ಡೇಟಾಬೇಸ್ನಿಂದ ಅರವತ್ತು ಸಾವಿರ fingerprint ಅನ್ನು ಪತ್ತೆ ಮಾಡಿ ಅವುಗಳನ್ನು ಆಳ ಕಾಂಟ್ರಾಸ್ಟಿವ್ ನೆಟ್ವರ್ಕ್ ಎಂಬ ಕೃತಕ ಬುದ್ಧಿಮತ್ತೆ ವ್ಯವಸ್ಥೆಗೆ ಜೋಡಿಸಿದರು. ಈ ವೇಳೆ ಕೆಲವು ಬೆರಳಚ್ಚುಗಳು ಹೋಲಿಕೆಯಾಗಿದ್ದು ಇವು ಬೇರೆ ಬೇರೆ ಜನರಿಗೆ ಸೇರಿದವೂ ಆಗಿದೆ. ಅದಕ್ಕಾಗಿ ತಂಡವು ಅತ್ಯಾಧುನಿಕ ಚೌಕಟ್ಟನ್ನು ಮಾರ್ಪಡಿಸಿದೆ. ಈ ಸಂದರ್ಭದಲ್ಲಿ ಈ ವಿಶಿಷ್ಟ ಬೆರಳಚ್ಚಿನ ಗುರುತುಗಳು ಒಂದೇ ವ್ಯಕ್ತಿಗೆ ಸೇರಿವೆ. ಈ ಬೆರಳಚ್ಚುಗಳ ನಿಖರತೆ ಶೇಕಡ ಎಪ್ಪತ್ತೇಳರಷ್ಟಿದೆ. ಯಾವಾಗ ಬಹು ಹೋಲಿಕೆಗಳು ಕಂಡುಬಂದಿತೋ ಇದರ ನಿಖರತೆ ಹೆಚ್ಚಿದ್ದು forensics ದಕ್ಷತೆ ಹತ್ತು ಪಟ್ಟು ಹೆಚ್ಚಿಸಿದೆ. ಅಧ್ಯಯನಕ್ಕೆ ಎಐ ಮಿನಿಟಿಎಯನ್ನು ಬಳಕೆ ಮಾಡಿಲ್ಲ. ಇದು ಸಾಂಪ್ರದಾಯಿಕ fingerprint ಮಾದರಿಯನ್ನು ಬಳಕೆ ಮಾಡಿ ಅಧ್ಯಯನ ನಡೆಸಲಾಗಿದೆ. ಈ ಅಧ್ಯಯನವನ್ನು ಗುವೋ ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ಕೊಲಂಬಿಯಾ ಇಂಜಿನಿಯರಿಂಗ್ನಲ್ಲಿ ಮೊದಲ ವರ್ಷದ ವಿದ್ಯಾರ್ಥಿಯಾಗಿದ್ದಾಗ ಆರಂಭಿಸಿದ್ದ. ಈ ಅಧ್ಯಯನವನ್ನು ಸೈನ್ಸ್ ಅಡ್ವಾನ್ಸ್ನಲ್ಲಿ ಪ್ರಕಟಿಸಲಾಗಿದೆ.
ಬೆರಳಚ್ಚಿನ ಕುರಿತು ಅಧಿಕೃತ ನಿರ್ಧಾರ ಮಾಡುವಲ್ಲಿ ಎಐ ವ್ಯವಸ್ಥೆಯ ನಿಖರತೆ ಸ್ಪಷ್ಟವಾಗಿ ಸಾಕಾಗುವುದಿಲ್ಲ. ಇದು ಲೀಡ್ಗಳಿಗೆ ಆದ್ಯತೆ ನೀಡಲು ಸಹಾಯ ಮಾಡುತ್ತದೆ. ಎಐನಿಂದ ಮತ್ತಷ್ಟು ಅಚ್ಚರಿ ವಿಷಯಗಳು ಹೊರಬರಲು ಇದೊಂದು ಉದಾಹರಣೆಯಾಗಿದೆ ಎಂದು ಅಧ್ಯಯನಕಾರರು ತಿಳಿಸಿದ್ದಾರೆ. ನಾವೆಷ್ಟೇ ರೀತಿಯಲ್ಲಿ ಒಪ್ಪಿಕೊಂಡರೂ ಜಗತ್ತಿನ ವಿಸ್ಮಯಕಾರಿ ಸಂಶೋಧನೆಗಳು ಹೊಸ ಹೊಸ ಆಯಾಮಗಳನ್ನು ಗುರುತಿಸಲ್ಪಡುವ ವಿಚಾರಗಳನ್ನು ನಾವು ಕೌತುಕದಿಂದಲೇ ಸ್ವಾಗತಿಸಬೇಕಾಗಿದೆ ಎಂದು ಹೇಳುತ್ತಾ ಮತ್ತಷ್ಟು ಮಾಹಿತಿಯೊಂದಿಗೆ ಮತ್ತೆ ನಿಮ್ಮ ಮುಂದಿರುತ್ತೇನೆ. ಧನ್ಯವಾದಗಳು. ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ.